ಸೀರೆ ಉಡಿಸ್ತಾರೆ. ಅದು ಪ್ರೇಮ ಬರ್ತೈತಿ. ನನ್ನ ಕಡೆ ಅವು ವರ್ಷ ತುಣಿರಿ ಅಂತ ಬರ್ತಾವ. ಅವನ್ನ ಬಿಟ್ಟು ಹಚ್ಚಿ ಅವ್ರಿಗೆ ನಾವು ಅವು ಗುಜರಾತ್ದಿಂದ ಬುಕ್ ಮಾಡ್ಬೇಕು. ನೀವು ಹೋದ ಸಲ ನಾವು ಮಾಡಿದ್ದು, ನಾ ಸುಮಾರು ಒಂದು 10 ವರ್ಷದಿಂದ ಮಾಡ್ತೇನೆ ನಾನು. ಇಲ್ಲಿ ಯಾರ್ಯಾರು ಕೊಡ್ತೇವೆ. ಆ ಪ್ರೇಮ ಅಂತ ಹೇಳಿ ಒಂದು ಒಂದು ತೊಗೊಂಡಿದ್ಲು. ಹಿಂಗೆ ಈಗ ಅವು ಎಲ್ಲ ಕಡೆ ಮಾಡಕತ್ತಾರೆ, ಇಡೀ ಉತ್ತರ ಭಾರತದಾಗ ಎಲ್ಲ ಕಡೆ ಮಾಡತ್ತಾರೆ. ನೀವು ಏನು ಸಾಧಾರಣ ಮಾಡೋರಿಗೆ ಒಂದು ದಿನ ಮಾಡಿದ್ರೆ ಈ ಗುಡಿ ವತಿಯಿಂದಲೂ ನಾವು ಕಳಿಸ್ತೇವೆ, ಹಂಪಿ ಮಠದಿಂದಲೂ ಕಳಿಸ್ತೇವೆ. ಅಂದ್ರೆ ಬಡವ ನಡುವೆ ಇಲ್ಲೇನು ಜಾತ್ರೆ ಹಾಕೋದ್ರಲ್ಲ, ಅವಾಗ ಅಲ್ಲಿ ಜಾತ್ರೆ ಆಗ್ತೈತಿ ರಾಜಸ್ಥಾನದಾಗ. ಅಂದ್ ಅವ್ರು ಮೆರವಣಿಗೆ ಮಾಡ್ಕೊಂಡು ಆ ಸೀರೆ ಎಲ್ಲ ಹೊತ್ಕೊಂಡು ಬಂದು ಎಲ್ಲ ಮಾಡ್ತಾರೆ. ಶಾಕಾಂಬರಿ ಕುಟುಂಬ ಮೀಡಿಯಾದಾಗ ನಾವು ನೋಡ್ಬೋದು ಅದನ್ನು ಸಹಿತ. ಅದ್ರಾಗ ನಮ್ಮೂರು ಇರ್ತಾವ. ಅದಕ್ಕೆ ನೀವು ಇಲ್ಲಿ ನೀವು ಹೆಚ್ಚು ಕಳಿಸಿದ ಅಂತಂದ್ರೆ ಒಂದಿನಕ್ಕೆ ಮನೆಗೆ ಇಲ್ಲಿ ಗುಡಿಯಾಗ ಕಾರ್ಯಕ್ರಮ ಮಾಡ್ರಿ. ನಿಮಗೆ ಎಷ್ಟು ಚುನರಿ ಅಂದ್ರೆ ಎಷ್ಟು ಸೀರೆ ಬೇಕಾಗ್ತಾವ ಅಂತ ಹೇಳಿದ್ರೆ ಅವ್ರಿಗೆ ಬುಕ್ಕಿಂಗ್ ಮಾಡ್ಬೇಕು, ಅವ್ರು ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟು ನೀವು ಕಳಿಸ್ಕೊಟ್ರು ಅಂದ್ರೆ ಅವನ್ನ ನಿಮ್ಮ ಹೆಸರಲ್ಲೇನ ಅಲ್ಲೇ ಅವರು ಅಲ್ಲಿ ಏರಿಸ್ತಾರೆ. ಆ ದಿವಸ ಏರಿಸೋ ದಿವಸ ಅವರು ಅವೆಲ್ಲ TV ಒಳಗೂ ಬರ್ತಾರೆ, ಮತ್ತು ನಮಗೂ ಲೈವ್ ತೋರಿಸ್ತಾರೆ. ಅದು ನಾವು ಸುಮಾರು ಒಂದು 10 ವರ್ಷದಿಂದ ಗುಡಿ ವತಿಯಿಂದ, ಹಂಪಿ ಮಠದಿಂದ, ಬಾದಾಮಿ ವತಿಯಿಂದ ಹಿಂಗೆಲ್ಲ ಕಡೆ ಕಳಿಸ್ತೇವೆ. ನೀವು ಅದನ್ನ ಏನು ಮಾಡಬೇಕು, ಅದನ್ನ ಇಲ್ಲಿ ಮಾಡ್ಬೇಕಂದ್ರೆ ಒಂದು ಕಾರ್ಯಕ್ರಮ ಮಾಡಿ ಒಂದು ನಿಮ್ಮ ಏನು ಸಂಕಲ್ಪ ಇದ್ರೆ ಬೇಡ್ಕೊಂಡು ಅದನ್ನ ನೀವು ಅದು ಬುಟ್ಟ, ಬರೀ ಬುಟ್ಟ ಕಟ್ಟೋದು. ಬುಟ್ಟ ಮಾಡ್ಕಟ್ಟೋದು ಅಂದ್ರೆ ಏನು? ವಸ್ತ್ರ ನಾವ ನೇಯ್ದು ತಯಾರು ಮಾಡಿದಂಗ. ವಸ್ತ್ರ ನಾವ ನೇಯ್ದು ತಯಾರು ಮಾಡಿದಂಗ. ಅದಕ್ಕೆ ಒಂದು ಕೆಲಸ ಅವ್ರು ಇಟ್ಟಿರ್ತಾರೆ.
ಇಲ್ಲ, ಹೋದ ವರ್ಷ ನೀವು ಹೇಳಿ.
ನಾನು ನಿಮಗೆ ತೋರಿಸ್ತೇನೋ, ನನ್ನ ಕಡೆ ಬುಟ್ಟ ಅದಾವ, ತೋರಿಸ್ತೇನೋ. ನೀವು ಒಂದೆರಡು ದಿವಸದಾಗ ನೀವು ನಂಗೆ ಭೇಟಿ ಆಗಿ ಪ್ರೇಮನ್ ಕರ್ಕೊಂಡ್ಬರ್ರಿ, ನಾನು ನಿಮಗೆ ತೋರಿಸ್ತೇನೆ. ಆ ಪ್ರಕಾರವನ್ನು ಒಂದು ನೀವು ಎಷ್ಟು ಧರ್ಮಕ್ಕೆ ತಯಾರಾಗ್ತಿರಲ್ಲ, ಎಲ್ಲರೂ ಕೂಡ ಹಾಲ್ದಾಗ ಕೂತ ಅಲ್ಲೇನು ಮಾಡಬೇಕಾಗತ್ತೆ, ದೇವಿ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ದೇವಿ ಫೋಟೋ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಈ ಶಂಕರಿ ಪೂಜೆ ಆಗಲಿ, ಸತ್ಯನಾರಾಯಣ ಪೂಜೆ ಮಾಡೋ ಮುಂದೆ ಏನು ಮಾಡ್ತಾರಲ್ಲ, ಅದೆಲ್ಲ ಸಮಯ ದೀಪ ಹಿಂಗೆ ಹಿಂಗೆಲ್ಲ ಹಚ್ಚಿ ಪೂಜೆ ಮಾಡಿ ಅವೇನು ನಿಮ್ಮ ದೇವ್ರ ಸ್ತೋತ್ರ ಆಗಿರ್ತಾರ ಅದನ್ನು ಇದು ಮಾಡಿದ್ರಿ ಅಂದ್ರೆ ಅದನ್ನು ನಾವು ಅಲ್ಲಿಂದ ಪೂಜೆ ಮಾಡಿ ಅದನ್ನು ಕಲ್ಕತ್ತಾ ಕಳಿಸ್ತೇವೆ. ಕಲ್ಕತ್ತಾ ಕಳಿಸ್ತಾರೆ. ಕಲ್ಕತ್ತಾದವ್ರು ಏನು ಮಾಡ್ತಾರ, ಇಡೀ ಹಿಂದೂಸ್ತಾನದಿಂದ ಬಂದಿದ್ದು ಎಲ್ಲ ಎಲ್ಲ ಒಂದು ಬೀಮ್ ಮೇಲೆ ಸುತ್ತಾರೆ. ಎಲ್ಲ ಬೀಮ್ ಮೇಲೆ ಸುತ್ತಿ ಉದಯಪುರ ತಗೊಂಡು ಹೋಗ್ತಾರೆ ಟ್ರಕ್ದಾಗ. ಅದು ಟ್ರಕ್ದಾಗ ತಗೊಂಡು ಹೋಗ್ತಾರೆ, ದೊಡ್ಡ ಬೀಮ್ ಇರ್ತದೆ. ಅದನ್ನು ಅಲ್ಲಿಂದ ಬಿಚ್ಚೆ ಸಕರಾಯದ ಮಠ 18 ಕಿಲೋಮೀಟರ್ ಐತ್ರಿ. ಅದನ್ನ ಅಲ್ಲಿಂದ ತಗೊಂಡು ತಲೆ ಮೇಲೆ ತಗೊಂಡು ಹೋಗ್ತಾರೆ. ಅದನ್ನ ಹೆಂಗೆ ತಗೊಂಡು ಹೋಗಿರ್ತಾರಲ್ಲ, ಹಂಗ ದೇವಿಗೆ ಅಲ್ಲೇ ಗರ್ಭಗುಡಿ ಮ್ಯಾಗ ಏರಿಸ್ತಾರೆ.
ಮೈಗೆ ಹತ್ತಿ ಬರ್ತದೆ.
ಅದನ್ನ ಹಂಗ ಪೂರ ಏರಿಸ್ತಾರ. ಏರಿಸಿ ನೀವೇನಾರ ಸಂಕಲ್ಪ ಮಾಡಿ ನೀವು ಹೆಸರು ಕಚ್ಚಿದ್ರಿ ಅಂದ್ರೆ ಆ ಚುಂಡ್ರಿ ಅಥವಾ ಆ ಸೀರೆ ಅಂದ್ರೆ ಅವನ್ನ ನಿಮಗೆ 2 ತಿಂಗಳ ನಂತರ ಕಳಿಸ್ತಾರೆ. ಅದು ಆಶೀರ್ವಾದ ಅಂತೇಳಿ. ನಿಮ್ಮ ಮನುಷ್ಯನಾಗ ಒಂದು ಏನಾರ ಹರಕೆ ಹೋಗೋದಿತ್ತು, ಬೇಡ್ಕೊಳ್ಳೋದಿತ್ತು, ಅದು ನೋಡ್ರಿ, ನಾನು ನಿಮಗೆ ತೋರಿಸ್ತಾನ, ನೀವು ಒಂದೆರಡು ದಿವಸ ಬರ್ರಿ. ಯಾಕಂದ್ರೆ ಅವು ಟೈಮ್ ಅಂತಂದ್ರೆ ಅವು ನಮ್ಮ ಆ ಟೈಮ್ ಹೋಗ್ಬೇಕಲ್ಲ.
ಬುಕ್ಕಿಂಗ್ ಆತ.
ಹಾಂ, ಬರಲ್ಲ, ನಾಳೆ ಬರ್ರಿ.
ಇವ್ರದೊಂದು ಮೀಟಿಂಗ್ ಮಾಡಿಬಿಡ್ತು ಸಮ, ಇವ್ರದೊಂದು ಕಮಿಟಿ ಮೀಟಿಂಗ್ ಮಾಡಿ ಸಲ ಇದು ಮಾಡಿಬಿಡ್ತ.
ಅಲ್ಲೇ ಇಲ್ಲೇ ಹಾಲ್ನಾಗ ಮಾಡಿ.
ಇಲ್ಲೇ ಇಲ್ಲೇ ನಿಮ್ದು ಒಂದು ಕಮಿಟಿ ಬರ್ರಿ ನೀವು ಎಲ್ಲರೂ ಕೊಡ್ತೀವಿ.
ನಾನು ನಿಮಗೆ ನೀವು ಬಂದ್ರಂದ್ರೆ ತೋರಿಸ್ತಾನ, ನೀವು ಕಲ್ಪನೆ ಹಾಕೈತಿ ನಿಮಗೆ.
ರವಿವಾರ ಇಟ್ಕೊಂಡ್ರೆ.
ಆಮೇಲೆ ನೀವು ಯಾವಾಗ ನೀವು ಕರಿ ನೀವು ಹೇಳ್ತಾರಲ್ಲ, ನೀವು ಎಂದ್ ಮಾಡ್ತೇವೆ ಅಂತಿರಲ್ಲ, ಅಂದ್ ಒಂದು ಎಲ್ಲರಿಗೂ ಒಂದೇ ದಿವಸನ ಕಾರ್ಯಕ್ರಮ ಮಾಡಿ ಅವು ಎಷ್ಟು ಚುಂದ್ರಿ ಬರ್ತಾರಲ್ಲ, ಅವು ಚುಂದ್ರಿ ಮತ್ತು ಅದ್ರ ಬುಟ್ಟ ಒಂದೊಂದು ಪ್ಯಾಕ್ ಬರ್ತಾವ. ಅವ್ರು ಅಲ್ಲಿ ಕೊಟ್ಟು ಅವ್ರು ಅಲ್ಲಿ ಕುಂಡ್ರಿಸ್ಕೇಶ ನೀವು ಪೂಜೆ ಮಾಡಿ ಮಾಡಿ. ಅಂದ್ರೆ ನಿಮ್ಮ ಹೆಸರಲ್ಲೇ ಅಲ್ಲಿ ಆ ದೇವಸ್ಥಾನ ಯುಧಿಷ್ಠಿರ ಧರ್ಮರಾಜ ಪಾಂಡವರು ಕಟ್ಟಿದ್ದಾರೆ. ಅಲ್ಲಿ ಯಾಕೆ ಮಹತ್ವ ಐತಂದ್ರ ಅದನ್ನ ಧರ್ಮರಾಜ ಕಟ್ಟಿದ್ದಾರೆ. ಅಲ್ಲಿ ನಿಮ್ಮದು ಒಂದು ಸೇವಾ ಹೋಗ್ತದೆ.
ಅದ ಈಗ ಹೆಂಗ್ ಇಟ್ಕೋದ್ರಿ?
ಅಲ್ಲಿ ರಾಜಸ್ಥಾನ ಏನ್ ಮಾಡ್ತಾರ, ಇವೇನು ಚುಂದ್ರಿಗಳು ನಾವೆಲ್ಲ ಈ ಹಿಂದೂಸ್ತಾನ ತುಂಬ ಮತ್ತು ವಿದೇಶದಿಂದ ಈ ಥರ ಒಂದೇ ಥರದ್ದು ಬಟ್ಟೆ, ಒಂದೇ ಥರದ ಕಲರ್ದು, ಒಂದೇ ಬಣ್ಣ, ಇವು ಎಲ್ಲ ಕಡೆ ಅವ್ರು ಸಪ್ಲೈ ಮಾಡ್ತಾರೆ. ಯಾರು ನಾವು ಸೀರೆ ಉಡಿಸ್ಬೇಕಂತೇವಲ್ಲ, ನಾವು ಯಾವ್ದಾದ್ರು ಅಂಗಡಿಯಾಗಿ ತೊಗೊಂಡು ಹೋಗಿ ಸೀರೆ ಕೊಡಂಗಿಲ್ಲ. ಅವ್ರು ಒಂದೊಂದು ಶಾಕಾಂಬರಿ ಕುಟುಂಬ ಅಂತ ಹೇಳಿ ಒಂದು ಸಂಸ್ಥೆ ಐತಿ. ಆ ಸಂಸ್ಥಾಕ್ಕೆ ನೀವು ಹೇಳಿದ್ರೆ ನೀವು ಅವ್ರ ದುಡ್ಡು ತುಂಬಿದ್ರೆ ನೀವು ವಸ್ತುಗಳಲ್ಲಿ ಕಳಿಸ್ತಾರೆ. ಆಮೇಲೆ ಇದು ನಮ್ಮ ದೇವಸ್ಥಾನ ಹೇಳಿದ ಪ್ರಕಾರ ಹೆಚ್ಚು ಹೇಳಿದ್ದು ಅವ್ರ ಕಡೆ ಎಷ್ಟು, ಯಾಕಂದ್ರೆ ಡೇಟ್ ಎಲ್ಲ ಮುಗಿದಿತ್ತು ಸ್ವಲ್ಪ ಇಲ್ಲ ನೋಡಿ, ಎಲ್ಲರೂ ಕೈ ಹಾಕ್ರಿ. ಮತ್ತು ಇದನ್ನೇನು ನಾವು ಒಂದು ಬುಟ್ಟ ಹಚ್ಚಿ ಕೊಡ್ತೇವೆ, ಅರ್ಥಾತ್ ಆ ಬಟ್ಟೆ ನೀವ ತಯಾರು ಮಾಡಿಲ್ಲ. ಅದರ ಅರ್ಥ ಅಂದ್ರೆ ಒಂದು ಕೆಲಸ ಲಾಸ್ಟ್ ಬಿಟ್ಟಿರ್ತಾರೆ ಅವರು. ಅದನ್ನು ನೀವು ಮಾಡಿದ್ರೆ ಈ ವಸ್ತ್ರ ದೇವಿ ಕೊಡ್ಸಾಕ ನೀವ ನೇರ್ ಕೊಟ್ಟಾರ, ಇದರ ಅರ್ಥ. ಆಮೇಲೆ ಇದನ್ನ ಮಾಡೋ ಹೇಳುವಾಗ ನಿಮ್ಮ ಮನಸ್ಸಿನಾಗ ವೈಯಕ್ತಿಕ ಇರಲಿ, ಕುಟುಂಬದ ಇರಲಿ ಅಥವಾ ಸಮಾಜದಿರಲಿ, ಒಳ್ಳೆಯದಾಗಲಿ ಅಂತ ತಿಳ್ಕೊಬೇಕಾಗ್ತದೆ. ಹಂಗೆ ನಿಮ್ಮ ಮನುಷ್ಯರೊಳಗೆ ಏನೇ ಸಂಕಲ್ಪ ಇಟ್ಟಿರ್ಸೋಕ, ಮನ್ಯಾಗ ಒಂದೇನೋ ಒಂದು ಶುಭ ಕಾರ್ಯ ಆಗೋದೈತಿ, ಅದಕ್ಕೆ ದೇವಿ ನಮಗೆ ಅನುಗ್ರಹ ಕೊಡು ಆಗಲಿ ಅಂತ ಬೇಡ್ಕೊಳ್ಳೋದಿತ್ತು, ಅಥವಾ ಇನ್ನೇನೋ ಒಂದು ನಿಮ್ಗೆ ಬೇಡ್ಕೊಳ್ಳೋದಿತ್ತು. ನಿಮ್ಮ ಮನೋ ಸಂಕಲ್ಪ, ನಿಮ್ಮ ಮನುಷ್ಯನಾಗ ಏನೈತಿ ಭಕ್ತಿಯಿಂದ ಅದನ್ನು ನೆನೆಸ್ಕೊಂಡ ಅದನ್ನು ಸ್ಮರಣ ಮಾಡಿ ಅದನ್ನು ದೇವಿ ಒಂದು ಕೋರಿಕೆ ಬಿಟ್ಟು ಕೋರಿಕೆ ಇಟ್ಕೊಂಡು ಇದನ್ನು ನೀವು ಕಟ್ಟಾಕ ಶುರು ಮಾಡಿ. ಮತ್ತು ಪ್ರತಿಯೊಬ್ಬರು ಎಲ್ಲರೂ ಕೈ ಹಾಕ್ತೀರಿ, ಎಲ್ಲರೂ ಒಂದು ಕೊಟ್ಟಾಗ್ಲಿ, ಎರಡು ಕೊಟ್ಟಾಗ್ಲಿ, ನಿಮ್ಗೆ ಎಷ್ಟು ಸಾಧ್ಯ ಐತಿ ಅಷ್ಟು ನೀವು ಹಾಕ್ತೀರಿ. ಬರೀ ನೀವು ಕೈ ಸ್ಪರ್ಶ ಮಾಡಿ ಕಟ್ಟೋದ್ರಿಂದ ಹೆಂಗಿರ್ತದ, ನಿಮ್ಮದು ಫಲ ನಿಮಗೆ ಸಿಗ್ತೈತಿ. ಎಷ್ಟು ಸಂಕಲ್ಪ ಇದು ನೀವು ತಯಾರಾದ ನಾನು ಇವತ್ತಾಗಲಿ ಅಥವಾ ನಾಳೆ ಆಗಲಿ ಅದನ್ನು ಕೊರಿಯರ್ ಮಾಡ್ತೇನೆ. ಎಲ್ಲಿ ಮಾಡ್ತೇನೆ? ಕಲ್ಕತ್ತಾ ಕಳಿಸ್ತೇನೆ. ನಮ್ಮ ಹೆಡ್ ಆಫೀಸ್ ಅಲ್ಲಿ ಐತಿ. ಅವ್ರು ಏನು ಮಾಡ್ತಾರೆ, ಇವು ಎಲ್ಲ ಇಂಥವೇನು ಹಿಂದೂಸ್ತಾನದಿಂದ ಎಲ್ಲ ಬರ್ತಾವಲ್ಲ, ಅವನ್ನೆಲ್ಲ ಒಂದು ಜೀಪ್ ಮೇಲೆ ಸುತ್ತೆ ಅದನ್ನ ಟ್ರಕ್ನಾಗ ಇಟ್ಕೊಂಡು ಹೋಗ್ತಾರೆ. ಅವ್ರು ಟ್ರಕ್ನಾಗ ಇಟ್ಕೊಂಡು ಉದಯಪುರಕ್ಕೆ ತೊಗೊಂಡು ಹೋಗ್ತಾರೆ. ಉದಯಪುರದಿಂದ ಅಲ್ಲಿ ಎಲ್ಲರೂ ಏನು ಜಾತ್ರೆಗೆ ಬಂದಿರ್ತಾರೆ ಮಕ್ಕಳು ಎಲ್ಲರೂ ಹಿಂಗೆ ಅವ್ರ ತಲೆ ಮೇಲೆ ಹಿಂಗೆ ತೊಗೊಂಡು ನಡ್ಕೋತ 18 ಕಿಲೋಮೀಟರ್ ತನಕ ಹೋದ ದೇವಸ್ಥಾನಕ್ಕೆ ಗರ್ಭಗುಡಿಗೆ ಹೋಗ್ತಾರೆ. ಗರ್ಭಗುಡಿಗೆ ಹೋದ ಕೂಡಲೇ ಅಲ್ಲಿ ಪೂಜಾರಿ ಏನು ಮಾಡ್ತಾರೆ, ಹೆಂಗೆ ಅದು ಬರ್ತಿರ್ತೈತಿ ಮೆರವಣಿಗೆ, ಹಂಗಂಗೆ ಅದು ದೇವಿಗೆ ಸ್ಪರ್ಶ ಮಾಡ್ತಾರೆ. ಈ ಏನು ನಿಮ್ಮದು ವಸ್ತ್ರ ಐತೆ, ಅದು ದೇವಿ ಆದಿಶಕ್ತಿ ಮತ್ತು ಶಾಕಾಂಬರಿ ಎರಡು ಮೂರ್ತಿ ಅದಾವ ಗರ್ಭಗುಡಿ ಒಳಗೆ. ಅವೆಲ್ಲ ದೇವರಿಗೆ ಸ್ಪರ್ಶ ಮಾಡಿ ಇಡ್ತಾರೆ ಅದನ್ನು. ಆಯಿತು, ಆಮೇಲೆ ಏನು ಮಾಡ್ತಾರೆ, ಆ ಸ್ಪರ್ಶ ಚುನ್ರಿ ಅಂಥೇಳಿ ಆಶೀರ್ವಾದ ರೂಪದಲ್ಲಿ ಮತ್ತೆ ಕಳಿಸ್ಕೊಡ್ತಾರೆ ಅವರು. ಈಗ ಹೋದ ವರ್ಷ ನಾವು ಕೊಟ್ಟಿದ್ದು ಅವು ಸ್ಪರ್ಶ ಚುನ್ರಿ ಬಂದವು. ಅದಕ್ಕೆ ದೇವಿಗೆ ನೀವು ಏನು ಮಾಡ್ತೀರಿ ಅದು ಯೋಗ್ಯವಾಗಿ ಒಂದು ಒಳ್ಳೆಯ ದಿವಸ ಇಲ್ಲೇ ನಮ್ಮ ಬಾದಾಮಿ banashankari ಬರಲು ಜಾತ್ರೆ ಹಂಗೆ ಏರಿಸ್ತಾರೆ. ಇಲ್ಲೇನು ಜಾತ್ರೆ ಆಗ್ತೈತ ಅಲ್ಲಿ ಅದೇ ಪ್ರಕಾರ ಅಲ್ಲಿ ಜಾತ್ರೆ ಮಾಡ್ತಾರೆ. ಅದಕ್ಕೆ ಅಮ್ಮನ ಹೆಸರು ತಗೊಂಡು ಸ್ಮರಣ ಮಾಡಿ ನೀವು ನಿಮ್ಮ ಕೆಲಸ ಸ್ಟಾರ್ಟ್ ಮಾಡಿ.
ಏನ?
ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ಹಾಕಿದಾರ ಹಂಗ ಹಾಕ್ರಿ ನೀವು. ನೋಡ್ರಿ, ಹೆಂಗ್ ಹಾಕ್ಯಾರಲ್ಲ ಹಂಗ ನೀವು ಹಾಕ್ರಿ. ನೋಡ್ರಿ ಇಲ್ಲಿ, ಇಲ್ಲಿ ಹಚ್ಚಾರ ನೋಡಿ ಇಲ್ಲಿ.
ಹಿಂಗೆ.
ನೋಡ್ರಿ, ಹೆಂಗ್ ಹಚ್ಚಾರೋ ಹಂಗ ಹಾಕ್ರಿ.
ಅಲ್ಲೊಂದು ಕೊಟ್ಟು ಬರ್ರಿ.
ಅಲ್ಲಿ ಹೆಂಗ್ ಬರ್ತದ ಹಂಗ ಹಾಕ್ರಿ ನೀವು. ಹಾಕ್ತಾರ ಹಂಗ ಬರ್ತದ ಹಾಕ್ರಿ.
ದೇವರ ದಾಸಿಮಯ್ಯನಾಗಿ ಮೂರು ಲೋಕಕ್ಕೂ ವಸ್ತ್ರವ ನೀಡಿದ ದೇವರ ಮಹರ್ಷಿಯಾಗಿ ದೇವಾದಿ ಮನುಕುಲಕ್ಕೂ ವಸ್ತ್ರವನ್ನು ನೀಡುತ್ತಾ ವಚನಗಳ ರಚಿಸುತ್ತಲೇ ಸುಜ್ಞಾನ ತುಂಬುತ್ತಾ ಆಜ್ಞೆಯ ಪಾಲಿಸುತ್ತಾ ಶಿವನ ಆಜ್ಞೆಯ ಪಾಲಿಸುತ್ತಾ ಆಜ್ಞೆಯ ಪಾಲಿಸುತ್ತಾ ಶಿವನ ಆಜ್ಞೆಯ ಪಾಲಿಸುತ್ತಾ ವಸ್ತ್ರವನೇಯುವ ಯೋಗಿ.
ದೇವರ ದಾಸಿಮಯ್ಯನಾಗಿ ಮೂರು ಲೋಕಕ್ಕೂ ವಸ್ತ್ರವ ನೀಡಿದ ದೇವಲ ಮಹರ್ಷಿಯಾಗಿ. ರಾಮಯ್ಯ ಶಂಕರಿ ದಂಪತಿಗಳ ಮಗನಾಗಿ ಅಪರೂಪದ ಸತಿಯು ದುಗ್ಗಯ್ಯ ಪತಿಯಾಗಿ. ರಾಮಯ್ಯ ಶಂಕರಿ ದಂಪತಿಗಳ ಮಗನಾಗಿ ಅಪರೂಪದ ಸತಿಯು ದುಗ್ಗಯ್ಯ ಪತಿಯಾಗಿ. ಮುದನೂರಿನಲ್ಲಿ ಮುದದಿಂದ ಬಾಳುತ್ತಾ ನೇಕಾರಿಕೆ ವೃತ್ತಿಯಲ್ಲಿ ಶಿವನನ್ನೇ ಕಾಣುತ್ತಾ ವಚನಗಳ ರಚಿಸುತ್ತಲೇ ಅಜ್ಞಾನ ನೀಗುತ್ತಾ ಮನುಕುಲದ ಮನಗಳಲ್ಲಿ ಸುಜ್ಞಾನ ತುಂಬುತ್ತಾ ಧರೆಗಿಳಿದ ದೇವನು ದೇವರ ದಾಸಿಮಯ್ಯನು. ವಸ್ತ್ರವನೆಯುವ ಯೋಗಿ ದೇವರ ದಾಸಿಮಯ್ಯನಾಗಿ ಮೂರು ಲೋಕಕ್ಕೂ ವಸ್ತ್ರವ ನೀಡಿದ ದೇವಲ ಮಹರ್ಷಿಯಾಗಿ. ತವನಿಧಿ ನಂದಿ ಧ್ವಜವ ಶಿವನಿಂದ ಪಡೆದೆಯ, ವಚನವ ರಚಿಸಿದ ವಿಶ್ವದ ಮೊದಲಿಗ ನೀನಾದೆಯ. ತವನಿಧಿ ನಂದಿ ಧ್ವಜವ ಶಿವನಿಂದ ಪಡೆದೆಯ, ವಚನವ ರಚಿಸಿದ ವಿಶ್ವದ ಮೊದಲಿಗ ನೀನಾದೆಯ. ಮಠಮಾನ್ಯ ಮಾಡದೆ ಜನಮನ ಗೆದ್ದ ನಾಯಕ, ನೇಕಾರರ ಕುಲಕ್ಕೆಲ್ಲ ಗುರುವಿನ ಕಾಯಕ. ವಿಶ್ವಮಾನ್ಯ ಶರಣನು ನೀ ನೇಕಾರ ಸಂತನೇ, ಮನುಕುಲದ ಮನಗಳಲ್ಲಿ ಅಮರನಾಗಿ ನಿಂತನೇ. ಧರೆಗಿಳಿದ ದೇವನು ದೇವರ ದಾಸಿಮಯ್ಯನು, ಪಾದಕ್ಕೆ ನಮಿಸುವೆವು ದೇವರ ದಾಸಿಮಯ್ಯನು. ವಸ್ತ್ರವನೆಯುವ ಯೋಗಿ ದೇವರ ದಾಸಿಮಯ್ಯನಾಗಿ ಮೂರು ಲೋಕಕ್ಕೂ ವಸ್ತ್ರವ ನೀಡಿದ ದೇವಲ ಮಹರ್ಷಿಯಾಗಿ. ವಚನಗಳ ರಚಿಸುತ್ತಲೇ ಸುಜ್ಞಾನ ತುಂಬುತ್ತಾ, ಮನುಕುಲದ ಮನಗಳಲ್ಲಿ ಸುಜ್ಞಾನ ತುಂಬುತ್ತಾ, ಆಜ್ಞೆಯ ಪಾಲಿಸುತ್ತಾ, ಶಿವನ ಆಜ್ಞೆಯ ಪಾಲಿಸುತ್ತಾ, ಆಜ್ಞೆಯ ಪಾಲಿಸುತ್ತಾ, ಶಿವನ ಆಜ್ಞೆಯ ಪಾಲಿಸುತ್ತಾ, ವಸ್ತ್ರವನೇಯುವ ಯೋಗಿ ದೇವರ ದಾಸಿಮಯ್ಯನಾಗಿ, ಮೂರು ಲೋಕಕ್ಕೂ ವಸ್ತ್ರವ ನೀಡಿದ ದೇವಲ ಮಹರ್ಷಿ.